ಪುರಂನಲ್ಲಿ ಗಣೇಶೋತ್ಸವದ ಅಂಗವಾಗಿ ಆರ್ಕೆಸ್ಟ್ರಾವನ್ನು ಏರ್ಪಡಿಸಿದ್ದಾರೆ. ಇಲ್ಲಿ ನಮ್ಮ ಮಹಾನಗರ ಪಾಲಿಕೆ ಸದಸ್ಯರಾಗಿರುವ ಸ್ನೇಹಿತರಾದಂತಹ ರಂಗಸ್ವಾಮಿ, ಮತ್ತೊಬ್ಬರ ಸ್ನೇಹಿತರಾದಂತಹ ಮಹೇಶು, ಪ್ರದೀಪು ಹಾಗೂ ನಮ್ಮೆಲ್ಲ ಇಲ್ಲಿ ಇರುವಂಥ ಕಾರ್ಯಕರ್ತ ಬಂಧುಗಳಿರ್ಬೋದು, ಕೈಲಾಸಪುರಂನ ಎಲ್ಲ ಹಿತೈಷಿಗಳು ಇಲ್ಲೆಲ್ಲ ಒಟ್ಟಿಗೆ ಸೇರಿದ್ದಾರೆ. ತಾಯಿ ಚಾಮುಂಡೇಶ್ವರಿ ಇವರೆಲ್ಲರಿಗೂ ಒಳ್ಳೇದು ಮಾಡಲಿ. ಹಾಗೆಯೇ ಗಣೇಶನು ಕೂಡ ಪಾರ್ವತಿ ಪುತ್ರ, ಹಾಗೆ ಗಣೇಶನ ಆರಾಧನೆಯನ್ನು ಮಾಡಿದರೆ ಎಲ್ಲ ವಿಘ್ನಗಳನ್ನು ನಿವಾರಿಸಲಿ. ಕೈಲಾಸಪುರಂನ ಜನರ ಜೊತೆ ನಾನು ಯಾವತ್ತೂ ಇರ್ತೀನಿ. ಈ ಊರಿನ ಶಾಲೆನ ಸರಿ ಮಾಡಿಸಿದ್ದಿರ್ಬೋದು, ಇಲ್ಲಿ ಕುಡಿಯೋ ನೀರನ್ನು ನಮ್ಮ ರಂಗಸ್ವಾಮಿ ರಸ್ತೆನ ಮಾಡಿಸಿದ್ದಿರ್ಬೋದು, ಎಲ್ಲದರಲ್ಲೂ ನಾನು ಅವ್ರ ಜೊತೆ ಸೇರಿದ್ದೀನಿ, ಕೈ ಜೋಡಿಸಿ ಕೆಲಸವನ್ನು ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ಕೈಲಾಸಪುರಮಲ್ಲಿ ಇಲ್ಲಿರುವಂಥ ಅಂಬೇಡ್ಕರ್ ಪಾರ್ಕ್ ಇರ್ಬೋದು, ಅಲ್ಲಿಗೆ ಬಾವುಟ ತೆಗ್ಸೋ ಕೆಲಸನೂ ಮಾಡಿದ್ದೆ, ಈಗ ಮತ್ತೆ ಹಾಕಿದ್ದಾರೆ. ಮುಂದಿನ ದಿನಗಳಲ್ಲಿ ಮತ್ತೆ ಆ ತೆಗ್ಸೋ ಕೆಲಸವನ್ನು ನಾನೇ ಮಾಡ್ಕೊಡ್ತೀನಿ ಅಂತ ಹೇಳ್ತಾ, ಹಾಗೆ ಕೈಲಾಸಪುರಂನ ನಮ್ಮೆಲ್ಲ ಹಿಂದುಳಿದ ಜಾತಿ ಜನಾಂಗದವರು, ನಮ್ಮೆಲ್ಲ ಹಿಂದೂ ಬಾಂಧವರಿದ್ದಾರೆ, ಇವರೆಲ್ಲರೂ ಕೂಡ ನಾವೆಲ್ಲ ಅಣ್ಣ ತಮ್ಮದಿರ್ತಾರ ಇರೋಣ, ನಿಮ್ಮ ಜೊತೆ ಸದಾ ನಾನು ಇರ್ತೀನಿ.
ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರಾಗಿರುವಂತಹ ರಂಗಸ್ವಾಮಿ ಅವರೇ, ಸ್ನೇಹಿತರಾದಂಥ ಮಹೇಶ್ ಅವರೇ, ಪ್ರದೀಪ್ ಅವರೇ ಹಾಗೂ ಮಾಜಿ ನಗರ ಪಾಲಿಕೆ ಸದಸ್ಯರಾದಂತಹ ಸುನಂದ್ ಕುಮಾರ್ ಅವರೇ ಹಾಗೂ ರಾಜರಾಜೇಂದ್ರ ಅವರೇ ಹಾಗೂ ಎಲ್ಲ ಸ್ನೇಹಿತರೇ, ಇಲ್ಲಿ ಜೀವಿತ ಮೇಡಮ್ ಅವರೇ, ಇಲ್ಲಿ ನಡೆದಿರುವಂತಹ ಎಲ್ಲ ಹಿಂದೂ ಬಾಂಧವರೇ ಹಾಗೂ ಪೊಲೀಸ್ ಇಲಾಖೆಯ ಎಲ್ಲ ಅಧಿಕಾರಿ ವರ್ಗದವರೇ, ಸಿಬ್ಬಂದಿ ವರ್ಗದವರೇ ಹಾಗೂ ಸ್ನೇಹಿತರೇ, ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಈ ಕೈಲಾಸಪುರಂ ಹತ್ತು ವರ್ಷ ಸಂಸದನಾಗಿದ್ದಾಗ ಒಂದ್ಸರಿ ಇಲ್ಲಿ ಶಾಲೆ ಕರ್ಕೊಂಡ್ ಬಂದಿದ್ರು. ಅಲ್ಲಿ ಆ ಕಾಂಪೌಂಡ್ ಹೊಡೆದಾಕಿ ಅಲ್ಲಿ ದನ ದನ ತಗೊಂಡು ಬಿಸಾಕೋರು, ಅಲ್ಲಿ ಹೋಗ್ತಿರುವಂತ ಟೀಚರ್ಸ್ ಗಾಂಜಾ ಹೊಡೆದು ಚುಡಾಯಿಸ ಮಾಡೋರು. ಆ ಕಾಂಪೌಂಡ್ ಅನ್ನು ಬಂದ್ ಮಾಡಿಸಿ ಆ ನಂತರ ಮೂರು ಕೊಠಡಿಗಳನ್ನು ಕೂಡ ಕಟ್ಟಿಸ್ಕೊಟ್ಟಿದ್ದೆ. ಈ ಸಹ ಈಗ ನಮ್ಮ ರಂಗಸ್ವಾಮಿ ಕಾರ್ಪೊರೇಟರ್ ಆದ ನಂತರ ಎಲ್ಲ ಕಡೆಗೆ ರಸ್ತೆಗಳನ್ನು ಮಾಡಿಸಿದ್ದಾರೆ, ಕುಡಿಯೋ ನೀರನ್ನು ಕೊಡಿಸಿದ್ದಾರೆ. ಹಾಗೆ ನಮ್ಮ ನರೇಂದ್ರ ಮೋದಿ ಅವರ ಜಲ್ ಜೀವನ್ ಮಿಷನ್ ಇಂದ ಹಾಗೂ ಅಮೃತದಿಂದ ಇವತ್ತು ಇಡೀ ಮೈಸೂರು ನಗರಕ್ಕೆ ಕುಡಿಯೋ ನೀರು ಬರ್ತಾ ಇದ್ರೆ ಅದು ನಮ್ಮ ನರೇಂದ್ರ ಮೋದಿ ಅವರ ಕೊಡುಗೆ. ಅದು ನಾವು ಯಾರು ತಾರತಮ್ಯ ಮಾಡಿದ್ರೆ ಎಲ್ಲ ಕಡೆ ಕುಡಿಯೋ ನೀರನ್ನು ನಾವು ಕೊಡ್ತಾ ಇದೀವಿ. ಹಳೆ ಉಂಡುವಾಡಿಗೆ ಇನ್ನೂರ ಐವತ್ತು ಕೋಟಿ ರೂಪಾಯಿ ಎಕ್ಸ್ಟ್ರಾ ಕೊಡಿಸಿದ್ದೀನಿ, ಕೊಡಿಸಿ ಇವತ್ತು ಮೈಸೂರು ಸಿಟಿಗೆ ನೀರು ತಗೊಂಡ್ಬರ್ತಾ ಇದ್ದೀನಿ. ಇವತ್ತು ಅಧಿಕಾರ ಇಲ್ಲದೆ ಇರ್ಬೋದು, ಆದ್ರೂ ಹತ್ತು ವರ್ಷ ನೀವು ನನ್ನ ಕೈ ಹಿಡಿದು ಬೆಳೆಸಿದಿರಿ. ಮುಂದಿನ ದಿನಗಳಲ್ಲಿ ನಿಮ್ಮ ಪ್ರೀತಿ ವಿಶ್ವಾಸ ಇದೇ ತರಲಿ. ನನ್ನ ಕೈ ಹಿಡಿದು ಬೆಳೆಸೋದಕ್ಕೆ ಶಾಶ್ವತವಾಗಿ ನಾನು ಬದುಕಿರೋವರೆಗೂ ನಿಮ್ಮ ಕೆಲಸ ಮಾಡ್ಕೊಡ್ತೀನಿ. ಹಾಗೆ ನಿಮ್ ಜೊತೆ ಸದಾ ಇರುವಂತಹ ನಮ್ಮ ರಂಗಸ್ವಾಮಿ ಇರ್ಬೋದು, ಮಹೇಶ್ ಇರ್ಬೋದು, ಪ್ರದೀಪ್ ಇರ್ಬೋದು, ಯಾರು ನಮ್ಮ ಹುಡುಗ ಯಾರ್ಯಾರಿದ್ದಾರೆ ಅವ್ರಿಗೂ ಕೂಡ ನೀವು ಕೈ ಹಿಡಿದು ನಡೆಸಿ ಅಂತ ನಾನು ಕೇಳ್ಕೊಳ್ತಾ, ಹಾಗೆ ಈ ಭಾಗದಲ್ಲಿ ನೀವೆಲ್ಲ ನಿಶ್ಚಿಂತೆಯಿಂದ ಧೈರ್ಯದಿಂದ ಇರಿ. ಮೈಸೂರಲ್ಲೇ ಇರೋನು ನಾನು. ನಿಮ್ಗೆ ಏನೇ ಕಷ್ಟ ಆದ್ರೂ ಕೂಡ ನಾನು ನಿಮ್ಮ ಹತ್ರ ಬರ್ತೀನಿ. ನೀವ್ಯಾರು ಕೂಡ ಯಾರಿಗೂ ಅಂಜಬೇಕಾದಂತ ಅಗತ್ಯ ಇಲ್ಲ. Thank you.
ಆ, ನಮಸ್ತೆ. ನನ್ನ ಕೈಲಾಸಪುರಂ ನಿವಾಸಿಗಳು ಹಾಗೂ ನಾ ಸಮಸ್ತ ಜನ ಮೈಸೂರು ಜನತೆಗೆ ಗಣಪತಿ ಹಬ್ಬದ ಶುಭಾಶಯಗಳು ಕೋರುತ್ತಾ, ನಾನು ಈ ಸಮಯದಲ್ಲಿ ಏನು ಹೇಳ್ತೀನಿ ಅಂದರೆ ಹೇಳ್ತೀನಿ ಅಂತ ಅಂದರೆ, ಹೆಚ್ಚು ಆ, ವಿದ್ಯಾಭ್ಯಾಸದ ಬಗ್ಗೆ ಗಮನ ಕೊಡಬೇಕು. ಯಾರೇ ಆಗಲಿ ಮಕ್ಕಳಿಗೆ ಅತಿ ಹೆಚ್ಚು ಈ ಗಣಪತಿ ಅಂತ ಅಂದರೆ ಒಂದು ವಿದ್ಯೆ ಬುದ್ಧಿ ಕಲ್ಪಿಸುವಂಥ ಕೆಲಸಗಳನ್ನ ಆಗಬೇಕು. ಹಾಗೇನೆ ದೊಡ್ಡವ್ರಿಗೆ ಸುಖ ನೆಮ್ಮದಿ ಶಾಂತಿ ಕೊಟ್ಟು ಆ ಗಣಪತಿ ಎಲ್ಲರನ್ನೂ ಕಾಪಾಡಲಿ ಅಂತ ಕೇಳ್ಕೊತಾ ನನ್ನ ಮಾತನ್ನ ಮುಗಿಸ್ತೀನಿ. ಧನ್ಯವಾದಗಳು.
ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳೊಂದಿಗೆ ಇವತ್ತು ಮೈಸೂರು ನಗರ ಮಂಡಿ ಮೊಹಲ್ಲಾ ಕೈಲಾಸಪುರಂ ಪುಲಿಕೇಶಿ ರಸ್ತೆಯಲ್ಲಿ ದೃಷ್ಟಿ ಗಣಪತಿ, ಈ ದೃಷ್ಟಿ ಗಣಪತಿ ಯುವಕರ ಸಂಘ ಹೆಚ್ಚಿನ ರೀತಿಯಲ್ಲಿ ಇವತ್ತು ಸುಮಾರು ಒಂದು ಐದು ವರ್ಷಗಳಿಂದ ಇವರು ಇಲ್ಲಿ ಈ ಈ ಗಣಪತಿ ಮಹೋತ್ಸವ ಮಾಡ್ತಾಯಿದ್ರು. ಈಗ ಈ ವರ್ಷನೇ ಇಷ್ಟು ಗ್ರ್ಯಾಂಡಾಗಿ ಚೆನ್ನಾಗಿ ಅದ್ಧೂರಿಯಾಗಿ ಮಾಡ್ತಿದ್ದಾರೆ. ಆದ್ದರಿಂದ ತಾಯಿ ಚಾಮುಂಡೇಶ್ವರಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇವ್ರಿಗೆ ಆಶೀರ್ವದಿಸಲಿ ಮತ್ತು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ರೀತಿ ಕಾರ್ಯಕ್ರಮಗಳನ್ನು ಮಾಡ್ಕೊಂಡೋಗಲಿ ಅಂತ ನಾವು ಆಶಿಸ್ತೀವಿ. ಹಾಗೆ ಈ ಇದನ್ನು ಸ್ವಲ್ಪದ ಮಟ್ಟದ್ರಲ್ಲೇ ಮಾಡಿದ್ದಾರೆ ಅಂತ ನನಗೆ ಅನ್ನಿಸ್ತಾ ಇದೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಬಡವರು ಹೋದಂಥ ಮಕ್ಕಳಿಗೆ ಪುಸ್ತಕ ಕೊಡೋಂಥದ್ದಾಗಲಿ, ಪೆನ್ ಕೊಡೋಂಥದ್ದಾಗಲಿ, ಮತ್ತು ಹೆಚ್ಚು ಯಾರು ಓದಿದ್ದಾರೆ, ಹೆಚ್ಚು ಮಾರ್ಕ್ಸ್ ಯಾರು ತಗೊಂಡಿದ್ದಾರೆ ಅವ್ರಿಗೆ ಒಂದು ಪ್ರೈಜ್ ಕೊಡೋಂಥದ್ದು, ಒಂದು ಓದುವಂಥದ್ದು, ಅವ್ರಿಗೆ ಒಂದು ವರ್ಷಕ್ಕೆ ಮಟ್ಟಿಗಾಗಂಗೆ, ಎರಡು ತಿಂಗ್ಳಿಗಾಗಂಗೆ, ಮೂರು ತಿಂಗ್ಳಿಗಾಗಂಗೆ, ಆರು ತಿಂಗ್ಳಿಗಾಗಂಗೆ ದತ್ತು ತಗೋಬೇಕು ಒಬ್ಬರಿಗೋ ಇಬ್ಬರಿಗೋ ಅಂತ ಈ ಇವ್ರಿಗೆ ನಾನು ನಮ್ಮ ದೃಷ್ಟಿ ಗಣಪತಿ ಯುವಕರಿಗೆ ನಾನು ನನ್ನ ಒಂದು ಒತ್ತಾಸೆ ಅಷ್ಟೇ. ಯಾಕೆ ಅಂತಂದರೆ ಇದಕ್ಕೆ ಹೆಚ್ಚು ಹಣ ಖರ್ಚು ಮಾಡೋದ್ರಿಂದ ನಮಗೆ ಏನೂ ಪ್ರಯೋಜನ ಆಗೋದಿಲ್ಲ ಅಂತ. ದೇವ್ರು ಮಾಡಬೇಕು, ದೇವ್ರು ಮಾಡೋದ ಊಟ ಹಾಕ್ಬೇಕು.